UAE Bunts ಒಂದು ವಿಶೇಷ ಕಾರ್ಯಕ್ರಮಕ್ಕೂ ನೀವು ಮಾತೆಲ್ಲ ಸಾಕ್ಷ್ಯ ಅಂತುಳ್ಳಾರು. ಬಂದುಲೆ ಜ್ಯೋತಿ ಬೆಳಗಿಸುವಂತೂ ನಮ್ಮ ಪ್ರಾರಂಭ ಮತ್ತಂತುಳ್ಳು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಲೋಕಾ ಸಮಸ್ತ ಸುಖಿನೋ ಭವಂತು, ಲೋಕಾ ಸಮಸ್ತ ಸನ್ಮಂಗಲ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಅಂಚ ನಮ್ಮ ಅಪ್ಪೆ ಉಳ್ಳಾಲ್ದಿನ ಆಶೀರ್ವಾದಕ್ಕೆ ತಂದು ಇನ್ನಿತ ನಮ್ಮ ಇನಾಗ್ರೇಷನ್ 25-26 ವರ್ಷದ ಇನಾಗ್ರೇಷನ್ ನಮ್ಮ ಸುರುಕ ಸರ್ವೋತ್ತಮಣ್ಣ, current president, vice president Praveen Shetty, ಬೊಕ್ಕ ಪ್ರೇಮನಾಥ್ ಶೆಟ್ಟಿ, ಅಂಚನೆ ನಮ್ಮ ಕೂಡಿನ ಮಾತ ಕೋರ್ ಕಮಿಟಿದ ಮೆಂಬರ್ಸ್ನಗಳು ಸುಜಾತ ಅಣ್ಣ, ಸುಂದರಣ್ಣ, ಗುಣಶೀಲಣ್ಣ, ಬೊಕ್ಕ ದಿನೇಶ್ ಅಣ್ಣ ಮೊದಲನೇ ಪೂರ್ಣ ಹೃತ್ಪೂರ್ವಕವಾದ welcome ಮಲ್ತೊಂದುಲ್ಲೆ. ಅಂಚನೆ ಹೊಸ ವರ್ಷದ ಬರ್ಪಿನ ಆರ್ಗನೈಸಿಂಗ್ ಕಮಿಟಿ ಅಕಲೆನ್ ಪೂರ ನಮ್ಮ ಹೃತ್ಪೂರ್ವಕವಾದ ಈ ನಮ್ಮ ಸಭೆಗೆ welcome ಮಲ್ತೊಂದುಲ್ಲೆ.
ಎನ್ನ ಪುದರ್ ಚೈತ್ರ ಶೆಟ್ಟಿ ಪಂದ್. ಯಾನ್ ರೀಜನಲ್ ಸ್ಪೆಷಲಿಸ್ಟ್ ಆದ್ ಲಾಜಿಕಾಮ್ ಜಾಬ್ ಮಲ್ತೊಂದುಲ್ಲೆ. ದುಬೈಡ್ ಆಲ್ಮೋಸ್ಟ್ 10 ಇಯರ್ಸ್ ಆಂಡ್ ಮುಲ್ಪ ಇತ್ತ್. ಎನ್ನ ಅಮ್ಮನ ಊರು ಪಿಲಾರ್ ಪಡುಬೀಡು, ಪಪ್ಪನ ಊರು ಮುಂಡ್ಕೂರು ಪದಾರ್ತಿ ಬೆಲ್ನೇದ್.
ನಮಸ್ಕಾರ, ಎನ್ನ ಪುದರ್ ಅನೂಪ್ ಶೆಟ್ಟಿ. ಯಾನ್ ಎಸ್ಥೆಟಿಕ್ಸ್ ಕೆಲಸ ಮಲ್ತೊಂದುಲ್ಲೆ ಆಸ್ ಅ ಪ್ರಾಜೆಕ್ಟ್ ಮ್ಯಾನೇಜರ್. ಎನ್ನ ಆಲ್ಮೋಸ್ಟ್ 12 ಇಯರ್ಸ್ ಆತನ ಇಂಕು ಮೂಲು ದುಬೈಡ್. ಎನ್ನ ಪಪ್ಪನ ಊರು ಉಡುಪಿ ಕಿದಿಯೂರ್, ಅಮ್ಮನ ಕುಡ್ಲ. Thank you.
ನಮಸ್ಕಾರ ಮಾತೆರ್ನೆಗ್ಲ. ಯಾನ್ ದೀಪ್ತಿ ದಿನರಾಜ್ ಶೆಟ್ಟಿ ಬಂದೆ. ದುಬೈಡ್ ಆಲ್ಮೋಸ್ಟ್ 14 ಇಯರ್ಸ್ ಆಂಡ್. ಯಾನ್ Think Experience Event Management Company procurement officer ಆದ್ ಬೇಲೆ ಮಲ್ತೊಂದುಲ್ಲೆ. ಎನ್ನ ಪುಟ್ಟುದಿನ ಊರು ಪಡುಬಿದ್ರಿ, ಕಲ್ದಿನಿ ಹೈಯರ್ ಎಜುಕೇಶನ್ ಮಾತ ಬಾಂಬೆಡ್. ಬೊಕ್ಕ ಎನ್ನ ಅಮ್ಮನ ಊರು ಪಡುಬಿದ್ರಿಯೇ ಆ್ಯಂಡ್ ಪಪ್ಪನ ಊರು ಬ್ರಹ್ಮಾವರ.
ಹಲೋ, ನಮಸ್ಕಾರ ಮಾತೆರ್ಲ. ಎನ್ನ ಪುದರ್ ದಿನರಾಜ್ ಪಂದ್. ಎನ್ನ ಪೊಪ್ಪನ ಇಲ್ಲ್ ಎರ್ಮಾಲ್, ಅಮ್ಮನ ಇಲ್ಲ್ ಮೂಡಬಿದ್ರಿ. ಯಾನ್ ಪ್ಯಾಮ್ ಪ್ರಾಪರ್ಟೀಸ್ ಹ್ಯಾಂಡ್ ಓವರ್ ಟೀಮ್ ಯಾನ್ ಬೇಲೆ ಮಲ್ತೊಂದುಲ್ಲೆ.
ಎನ್ನ ಪುದರ್ ನಿಶ್ಮಿತಾ ಗೋಕುಲ್ದಾಸ್ ಪಂದ್. ಎನ್ನ ಅಮ್ಮನ ಪುದರ್ ಉಮಾವತಿ. ನಮ್ಮ ಊರು ತಲೆಕಾನ ಮಂಜೇಶ್ವರ ಅಲ್ಪ ಬರ್ಪುಂಡು. ಬೊಕ್ಕ ಪೊಪ್ಪನ ಪುದರ್ ಗಣೇಶ್ ಪಂಡದ್, ಆರ್ನ ಊರು ವಿಟ್ಲ. ಸೊ ಯಾನ್ ಮದಿಮೆ ಆತಿನ ಗೋಕುಲ್ದಾಸ್ ರೈ, ಊರು ಸುಳ್ಯ. ಬೊಕ್ಕ ನಮಕ್ ಒಂಜಿ 9 ವರ್ಷದ ಪೊಣ್ಣು ಮಗಲ್ ಉಲ್ಲಲ್. ಇತ್ತೆ ಇಲ್ಲಡ್ ಉಲ್ಲಲ್, ನನ ಲೆತ್ತೊಂದು ಬರ್ಪೆ. Thank you. ಬೊಕ್ಕ ಆಪರ್ಚುನಿಟಿ ಕೊರ್ನ ಬ್ರೂ ಶೆಟ್ಟಿಗೆ thanks ಪನ್ಪೆ. ಬೊಕ್ಕ ಎಂಕ್ಲೆನ್ ಸೆಲೆಕ್ಟ್ ಮಂತುದು 25-26 Bunts ಇವೆಂಟ್ ಏತ್ ಆಪುಂಡು ನಮ್ಮ ರಡ್ಡ್ ಜನ ಸೇರ್ದ್ ಗ್ರ್ಯಾಂಡ್ ಸಕ್ಸಸ್ ಮಂತ್ ಕೊರ್ಪ.
ನಮಸ್ಕಾರ ಮಾತೆರೆಗ್ಲ. ಎನ್ನ ಪುದರ್ ಗೋಕುಲ್ ದಾಸ್ ಪಂದ್. ಯಾನ್ ಅಲ್ಫರ್ದನ್ ಎಕ್ಸ್ಚೇಂಜ್ ಕರಾಮಡ ಬ್ರಾಂಚ್ ಮ್ಯಾನೇಜರ್ ಆದ್ ವರ್ಕ್ ಮಲ್ತೊಂದುಲ್ಲೆ. ದುಬೈಡ್ ಆಲ್ಮೋಸ್ಟ್ 16 ಇಯರ್ಸ್ ಆಂಡ್. ಪೊಪ್ಪನ ಇಲ್ಲ್ ಪೇರಾಲ್ ಗುತ್ತು ಪಂದ್, ಸುಳ್ಯ ತಾಲೂಕು. ಅಮ್ಮನ ಪೆರುವಾಯಿ ಪೇರಡ್ಕ. ನಮಸ್ಕಾರ.
ನಮಸ್ಕಾರ ಮಾತೆರೆಗ್ಲ. ಎನ್ನ ಪುದರ್ ಪ್ರಸನ್ನ ಶೆಟ್ಟಿ. ಯಾನ್ ಎನ್ನ ಊರು ಮೂಡಬಿದ್ರಿ. ಎನ್ನ ಪೊಪ್ಪನ ಊರು ಶಿರ್ತಾಡಿ, ಅಮ್ಮ ಮೂಡಬಿದ್ರೆದಾರ್. ಯಾನ್ ಇತ್ತೆ ಕರೆಂಟ್ಲಿ ಟೆಕ್ನೋಮಾಲ್ ಟ್ರೇಡಿಂಗ್ ಅಬುದಾಬಿಡ್ ಬೇಲೆ ಮಲ್ತೊಂದುಲ್ಲೆ.
ಮೈಸೆಲ್ಫ್ ಮೇಘಾ ಶೆಟ್ಟಿ. ನಾನು ಕುಂದಾಪುರ ಶಂಕರನಾರಾಯಣದಿಂದ. ನಮ್ಮ ಪಪ್ಪ ಬ್ರಹ್ಮಾವರ. ನಾನು ಇಲ್ಲಿ ಬಂದು 1.5 ವರ್ಷ ಆಯಿತು. ಬ್ರೈಟ್ ರೈಡರ್ ಸ್ಕೂಲಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಅಪರ್ಚುನಿಟಿಗೆ thank you.
ಮಾತೆರೆಗ್ಲ ನಮಸ್ತೆ. ಎನ್ನ ಪುದರ್ ಅಶ್ವಿನಿ ಸೀತಾರಾಮ್ ಶೆಟ್ಟಿ. ಆಕ್ಚುಲಿ ಎನ್ನ ಹಸ್ಬೆಂಡ್ ಬೈಜೇರಿನಿ. ಎಂಕ್ ಮುಲ್ಪ ಬತ್ತದ 9 ಇಯರ್ಸ್ ಆಂಡ್. ಹೌಸ್ ವೈಫ್ ಆದುಲ್ಲೆ. ಎನ್ನ ಅಮ್ಮ ಕಾರ್ಕಳ, ಹಸ್ಬೆಂಡ್ ಮ್ಯಾಂಗ್ಳೂರ್.
ನಮಸ್ತೆ ಮಾತೆರೆಗ್ಲ. ನಾನು ಆಲ್ಮೋಸ್ಟ್ ಫಾರ್ಚೂನ್ 16 ಇಯರ್ಸ್ ವರ್ಕ್ ಮಲ್ತೊಂದುಲ್ಲೆ. ಎನ್ನ ಊರು ಒತ್ತೆ ಕೊಣಾಜೆ, ಮುಡಿಪು, ಬಾಳೆಪುಣಿ ಗುತ್ತು ಪಂದ್. ಬೊಕ್ಕ ರಡ್ಡ್ ಜೋಕುಲು, ಅಥರ್ವ ಪಂದ್, ಅರ್ನವ್ ಪಂದ್. ಈ ಜವಾಬ್ದಾರಿ ಕೊರ್ನೇನು ಏತ್ ಆಪುನ ಎಂಕ್ಲೆಡ್ದ್ ಟ್ರೈ ಮಲ್ತದು ಈ ಪ್ರೋಗ್ರಾಮ್ನು ಸಕ್ಸಸ್ ಮಲ್ತ್ ಕೊರ್ಪ ಪನ್ಪಿನ ಈವೆಂಟ್.
ಎನ್ನ ಪುದರ್ ರಚಿತಾ ಪಂದ್. ಎನ್ನ ಅಮ್ಮನ ಇಲ್ಲ್ ಮಿಯಪ್ಪದವು, ಹೌಸ್ ವೈಫ್.
Shetty. ಎನ್ನ ಮಿಸ್ಸಸ್ ಪುದರ್ ಆಶಾ ಶೆಟ್ಟಿ. ಆಲ್ ಆಫೀಸ್ ವರ್ಕ್ ಪೋಯ್ಜೆರ್. ಯಾನ್ ಬೇಸಿಕಲಿ ಉಡುಪಿ ಡಿಸ್ಟಿಕ್ ಕಾಪು. ಬೊಕ್ಕ ಯಾನ್ ರಸಲ್ ಖೈಮಾ ವರ್ಕ್ ಮಲ್ತೊಂದುಲ್ಲೆ 20 ಇಯರ್ಸ್ ದಿಂಚಿ. ಯಾನ್ ಒಂಜಿ ಕೋಲಿಂಗ್ ಸೆಂಟರ್ ಮ್ಯಾನೇಜರ್ ಆದ್ ವರ್ಕ್ ಮಲ್ತೊಂದುಲ್ಲೆ. ಬೊಕ್ಕ ಎಂಕ್ ಉಂದು ಅಪರ್ಚುನಿಟಿ ಕೊರ್ನೇಕ್ ಮಾತೆರ್ಗ್ thanks. ಅಂಚನೆ ಪ್ರವೀಣ್ ಶೆಟ್ಟಿ ಪ್ರೆಸಿಡೆಂಟ್ ಆಯ್ನೇಕ್ ಒಂಜಿ ಕಾಂಗ್ರ್ಯಾಚುಲೇಷನ್. Okay, thank you.
ನಮಸ್ತೆ ಮಾತೆರೆಗ್ಲ. ಯಾನ್ ಪೃಥ್ವಿ ಶೆಟ್ಟಿ ಪಂದ್, ಊರುಡು ಎನ್ನ ಶಿರ್ವ. ಬೊಕ್ಕ ಮುಲ್ಪ ಬತ್ತದ ಯಾನ್ 2 ಇಯರ್ಸ್ ಆಂಡ್ ಡರ್ಬಿ ಗ್ರೂಪ್ HR ಆದ್ ವರ್ಕ್ ಮಂತೊಂದುಲ್ಲೆ. ಅಂಚನೆ ಎನ್ನ ಹಸ್ಬೆಂಡ್ ಸುಬ್ರತ್ ಶೆಟ್ಟಿ ಆರ್ ಚೂರು ಲೇಟ್ ಆಂಡ್ ಬನ್ನಾಗ, ಅಂಚೆ ಯಾನೇ ಅರೆನ ಪರಿಚಯ ಮಂತ್ ಕೊರೊಂದುಲ್ಲೆ. ಆರ್ ಕಾಪು ಊರುಡು, ಮುಲ್ಪ ಆರ್ ಗಾರ್ಮೆಂಟ್ಸ್ ಇಂಡಸ್ಟ್ರಿ ಒಂಜಿ ವರ್ಕ್ ಮಂತೊಂದುಲ್ಲೆರ್. ಅಂಚ ನಮ್ಮ ರೆಪ್ರೆಸೆಂಟ್ ಮನ್ಪುನ್ ದುಬೈ ಎಮಿರೇಟ್ಸ್. ಬೊಕ್ಕ ನಮ್ಮಡ ಏತ್ ಆಪುಂಡು ಆತ್ ನಮ್ಮ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಂತುದು 2025 2026 ದ ಒಂದು ಒಂಜಿ ವರ್ಷ ನಮ್ಮ ಸಕ್ಸಸ್, ಗ್ರ್ಯಾಂಡ್ ಸಕ್ಸಸ್ ಮನ್ಪೊಡು ಇಂದದ ಎನ್ನೊಂದುಲ್ಲ. Thank you.
Premnath Shetty.
Praveen Kumar Shetty.
Raviraj Shetty.
ನಾನು UAE ಬಂಟ್ಸ್ನ
ನಾನು UAE ಬಂಟ್ಸ್ನ
ಈ ಸಾಲಿನ
25 ಮತ್ತು 26ನೇ ಸಾಲಿನ ನಾನು ಅಧ್ಯಕ್ಷನಾಗಿ
ಏನು
ನಾನು ವೈಸ್ ಪ್ರೆಸಿಡೆಂಟ್
ಆಗಿ
ಕಾರ್ಯದರ್ಶಿಯಾಗಿ
ಆಯ್ಕೆಯಾಗಿರುತ್ತೇನೆ.
ಆಯ್ಕೆಯಾಗಿರುತ್ತೇನೆ.
ಇಂದಿನ ದಿನ ತಮ್ಮೆಲ್ಲರ ಸಮ್ಮುಖದಲ್ಲಿ ನನಗೆ ನೀಡಲ್ಪಟ್ಟ ಓದಿ.
ಇಂದಿನ ದಿನ ತಮ್ಮೆಲ್ಲರ ಸಮ್ಮುಖದಲ್ಲಿ ನನಗೆ ನೀಡಲ್ಪಟ್ಟ ಮೇಲೆ ಕಾಣಿಸಿದ ಪದವಿಯನ್ನು ನಾನು ಸಂಪೂರ್ಣ ಅರಿವು ಮತ್ತು ಒಪ್ಪಿಗೆಯೊಂದಿಗೆ ಸಂತೋಷದಿಂದ ಸ್ವೀಕರಿಸುತ್ತಿದ್ದೇನೆ. ನನಗೆ ನೀಡಿದ ಜವಾಬ್ದಾರಿಯನ್ನು ಮತ್ತು ಕರ್ತವ್ಯವನ್ನು ಸಂಘದ ಧೋರಣೆ, ರೀತಿ ನೀತಿ ಮತ್ತು ನಿಯಮಗಳಿಗೆ ಅನುಗುಣವಾಗಿ ನಿರ್ವಹಿಸುತ್ತೇನೆ. ನನ್ನ ಜವಾಬ್ದಾರಿ ಅವಧಿಯಲ್ಲಿ ಸಂಘಟನೆಯ ಎಲ್ಲ ವ್ಯವಹಾರಗಳಲ್ಲಿ ನ್ಯಾಯ, ನೀತಿ ಮತ್ತು ಪಾರದರ್ಶಕತೆಯನ್ನು ಆತ್ಮಸಾಕ್ಷಿಯಿಂದ ಪಾಲಿಸುತ್ತಾ ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ. ನನ್ನ ಕರ್ತವ್ಯದಲ್ಲಿ ಸಂಘಟನೆಯ ಕಾರ್ಯವೈಖರಿ ಮತ್ತು ಹಿತೈಷಿಗಳ ಮನಸ್ಸಿಗೆ ನೋವು ಬಾರದಂತೆ ಜಾಗ್ರತೆ ವಹಿಸುತ್ತೇನೆ. ಅನಿವಾಸಿ ಕನ್ನಡಿಗರಾದ ನಾನು ಸಂಘಟನೆಯ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಈ ನಾಡಿನ ಕಾನೂನು ಕಟ್ಟಳೆ ಮತ್ತು ನಿಬಂಧನೆಗಳಿಗೆ ಧಕ್ಕೆ ಬಾರದ ರೀತಿ ನಡೆಸಿಕೊಂಡು ಬರುತ್ತೇನೆ ಮತ್ತು ಭಾರತೀಯತೆ ಮತ್ತು ತನ್ನತನ ಉಳಿಸಿಕೊಳ್ಳುವಂತೆ ಜಾಗೃತನಾಗಿ, ಜವಾಬ್ದಾರಿಯುತನಾಗಿ ಕಾರ್ಯನಿರ್ವಹಿಸುತ್ತೇನೆ. UAE Bunts ಸಂಘಟನೆ ನನಗೆ ವಹಿಸಿರುವ ಹುದ್ದೆಯನ್ನು ಕಾಯ ವಾಚ ಮನಸ ಪ್ರಾಮಾಣಿಕತೆಯಿಂದ ನಿರ್ವಹಿಸುತ್ತೇನೆ. ಇಂತಿ ತಮ್ಮೆಲ್ಲರ ಪ್ರವೀಣ್ ಕುಮಾರ್ ಶೆಟ್ಟಿ.
ಪ್ರೇಮ್ನಾಥ್ ಶೆಟ್ಟಿ.
ರವಿರಾಜ್ ಶೆಟ್ಟಿ.
ನಮಸ್ಕಾರ ಮಾತಾಡಲ್ಲ ತುಳುಟು ಸೊಲ್ಮೆಲು ಅಂತ ಸೊಲ್ಮೆಲು ಮಾತಾಡ.
42ನೇ ಕೂಡುಕಟ್ಟು ಬರ್ಪುಂಡು. 47 ಆಂಡ್ ದಾದ ಶಶಿ ತೆಲ್ಪುಂಡು. ಐದನೇ ಕೂಡುಕಟ್ಟು ಯಾನ್ ಕೈಗತ್ತೊಂದಿನಿ 1984ನೇ ಇಸ್ವಿ, 1984. ಅದಾಗ ಸರಿ ನೆನಪುಂಡು ಎಂಕ್. ಊರುಡ್ದು ಕೋರೊಟ್ಟಿ ರೊಟ್ಟಿ ಹೊಸಾತದ, ಎಟ್ಟಿದ ಚಟ್ನಿ ಹೊಸಾತದ. ಫಸ್ಟ್ ಟೈಮ್ ಸುರುತ ಸರ್ತಿ ಅಬುದಾಬಿಡಲ್ಲಿ ಗೆಟ್ ಟುಗೆದರ್ ಆಯ್ತು 1984. ಸರಿ, ಸುರುತ ನಿಗಲೇ ಕೆಲವರು ಉಲ್ಲ ಗೊತ್ತುಂಡು, ಪೂಜೆ ತುಪ್ಪಡು ದಾದ. 1984 ಆದಾಗ ಅಬುದಾಬಿಡಿ ಸುರೂತ ಟೈಮ್ ಗೆಟ್ ಟುಗೆದರ್ ಆಯ್ತು ಅಬುದಾಬಿಡಿ. ಆ ವರ್ಷ ಆನಿ ಹಿಡ್ದು ಇನಿ ಮುಟ್ಟ 47ನೇ ಗೆಟ್ ಟುಗೆದರ್ ಮುಟ್ಟ ಆಯ್ತಾ ದುಡಿಬಲ್ಲು ಪಸಂದು ಬೈದಿನ ಎಂಕ್. ಈ ನಮನಿ ಸಾಂವಿಧಾನಿಕ ರೂಪವಾದ ಇದ ಮಟ್ಟ ಆತಿಜಿ. ಅಂದ್ರೆ ಪ್ರವೀಣ್ ಶೆಟ್ಟನ ಒಂಜಿ ಲೀಡರ್ಶಿಪ್ ಒಂದು ಸಂವಿಧಾನದ ಪ್ರಕಾರ, ಓತ್ ಟೇಕಿಂಗ್ ಪ್ರಕಾರ ಆಯ್ತಾ ಇನಿ ಉದ್ಘಾಟನೆ ಅನ್ನತ್ತ. ನಿಗಲೆ ಮಾತ ದೇವರೆಡ್ಡ ಅನ್ಪಡು. ಮಸ್ತ್ ಬಂಗ ಬೋದನು UAE Bunts ಮಿತ್ತು ಬರ್ರೆ, ಈತ್ ಈತ್ ಅಭಿವೃದ್ಧಿ ಅವರೇ ಮಸ್ತ್ ಬಂಗ ಬೋದರೆ ಮಾತ್ರ UAE Bunts sponsorship collection ಐಕ್ ನೆಕ್ ಮತ ಮಸ್ತ್ ಕಷ್ಟ ಬರ್ತದ ಇಡ ಒಟ್ಟ ಬೈದಿಲ್ಲ ಈ UAE Bunts. ಮನ ಫ್ರೀ ಎತ್ತು ವಿಜೃಂಭಣೆ ಕಾರ್ಯಕ್ರಮ ಆಂಡ್ ಪಣದು ತಪ್ಪಿರೋಡು ಮಾತ್ರ ಸಹಕಾರ ಇರ್ತೇನೆ. UAE Bunts ಬಾರಿ ಪುರಾತನ. 1979-80 ಶುರುವಾತನ UAE Bunts. ಮಾತ ಬನ್ಸ್ ಮಾತ ಮುಂತ ಸಂಘ ಸಂಸ್ಥೆ ಒಂಜಿ ಮಾತೃಸ್ಥಾನ ಉಂಡು. ಐದು ಬೊಕ್ಕ ಅಬುದಾಬಿ ಕರ್ನಾಟಕ ಸಂಘ ಆಂಡ್, ಐದು ಬೊಕ್ಕ ದುಬೈ ಕರ್ನಾಟಕ ಸಂಘ ಆಂಡ್, ಮಸ್ತ್ ಜನ ಸಂಘ ಸಂಸ್ಥೆ ಪುಟಿಯ. ಅಂಡ ಸುರು ಪುಟ್ಟದಿನಿ UAE Bunts. ಅವು ನಂಗೆ ಹೆಮ್ಮೆ. ಐಕೊಂಜಿ ಮಲ್ಲ ಚಪ್ಪಾಳೆ. ಆ ಟೈಮುಡು ಎಲ್ಪ ಎಲ್ಪ ಜನ ಸುರುಟು ಐನಾಜಿ ಫ್ಯಾಮಿಲಿ ಒಟ್ಟಾದ ಮಂದಿನಿ. BBK ಶೆಟ್ರು, ಬಾಲಕೃಷ್ಣ ಶೆಟ್ರು ಮಾಡಿದ್ರು, ಮುನ್ಸಿಪಾಲಿಟಿ ಶೆಟ್ರು ಲೆಪ್ಪುನಾರೆ. ಅದು ಮುನ್ಸಿಪಾಲಿಟಿ ಕೆಲಸ ಅಂತ. ಆ ಬುಕ್ ಏನಾರ ಉಂಡು, ಒಂಜಿ ಲೆಜ್ಜರ್ ಉಂಡು ಇತ್ತಲ್ಲ, ಅವಿನ ಹ್ಯಾಂಡ್ ಓವರ್ ಮಾಡ್ಕೊಂಡು ನೆಕ್ಸ್ಟ್ ಕಮಿಟಿ. ಆ ಬುಕ್ಕುಡು ದೊಡ್ಡ ವರಿಂಡ ಒಟ್ಟು ಮಲ್ತು ದೊಡ್ಡ ವರಿಂಡ ಏನಾರ ಪಡ್ಬಾರ್ದು ಬ್ಯಾಲೆನ್ಸ್ ಇತ್ತು. ಅವೇನು ಇಲ್ಲ ಮುಟ್ಟಾದನೆಲ್ಲ ಉಂಟು BBK ಶೆಟ್ರು ಆ ಟೈಮು. ಅದು ಬ್ಯಾಚುಲರ್ಸ್ ಹೆಚ್ಚು ಅವಕಾಶ ಕೊಡುತ್ತೀರಿ, ಪೂರ ಫ್ಯಾಮಿಲಿ ಒಟ್ಟು ಆವತ್ತಿರ. ಅದಾಗ ಎಂಗೆ ಸರಿ ನೇಪುಂಡು ಎಸ್ಟೋರಿಯಾ ಹೋಟೆಲ್ ಆನಾಗ ಪಾರ್ಟಿಷನ್ ಪಾಡ್ದು ಒಂಜಿ ಸೈಡ್ ಪೊಂಜೆವು, ಒಂಜಿ ಸೈಡ್ ಅಣಜೋ ಕುಲ್ಲು. ಇನ್ನ ಪೊಂಜೆವು ಅಣಜೋ ಬೆನಸರಿಜ್ಜಿ, ಒಟ್ಟ ಕುಲ್ಲರಿಜ್ಜಿ. ಪದ್ಯ ಮನ್ಪಿನಿ ಅದು ಅದಗೊಂಜಿ ಪದ್ಯ ಮನ್ಪಿನಿ, ಪದ ಬಣ್ಣದು ಗೋಲ್ಡ್ ಕಾಯಿನ್ ದಿಪಿನಿ. ಅದಾಗ ಗೋಲ್ಡ್ ಕಾಯಿನ್ ತಿಕ್ಕೋತಿನ ಅದಕ್ಕೆ ಪ್ರೇಮಕ್ಕೆ ಅಂತಾರೆ. ಹೆಚ್ಚಿನ ಗೊತ್ತು ಜಯರಾಮಣ್ಣೆ ಮೂಲು ಅಲ್ಗುರು ಎರಡು ಪ್ರೊಡಕ್ಷನ್ ಮ್ಯಾನೇಜರ್ ಇರ್ತಾರೆ. ಅರ್ನ ಬುಡದಿಗೆ ಗೋಲ್ಡ್ ಕಾಯಿನ್ ತಿಕ್ಕುನಿ ಅಪ್ಪಲ ಆ ಪದವನ್ನು ಮೇಡ್ ಬಾರಿ ಹುಷಾರ್. ಅಂಚ ಆ ನಮೂನೆ ನಡ್ತೋತುಂಡು. ಆಂಡ ಕ್ರಮೇಣ ಆ ಪಾರ್ಟಿಷನ್ ಪೋಂಡು ಅಡಂಜೋ ಪುಡಂಜೋ ಮಿಕ್ಸ್ ಆದ್ ಐಡ್ ಬೊಕ್ಕ ನಮ್ಮ ಈತ ಇಂಚ ಮಲ್ಪ ಅಂಚನೆ ಶುರುವಾಂಡ್. ಯಾನಿತ್ತೆ ಈ ನಮನ್ಪಿನಿ ಬಣ್ಣಾಗ ಅಲ್ಪ ಎಲ್ಪ ಜನರು ಶುರುವಾತಿನ ಆ ಬಂಟ್ ಸಂಘ, ನಾಲೈನು ಫ್ಯಾಮಿಲಿ ದೊಟ್ಟು ಶುರುವಾತಿನ ಆ ಬಂಟ್ ಸಂಘ ಇನಿಕ್ 1,500 ಜನ 2,000 ಜನ ಕೂಡ್ನಾತ್ ಬಲಿಷ್ಠವಾಯಿನ ಸಂಘ ಸಂಸ್ಥೆ ಅದು ಬುಲೆ ಒಂದು ಬರ್ತಂಡು. ನಮ್ಮ ಎನ್ನ ಒಂಜಿ ಇತ ಆರ್ಪಂಡರು ಅಭಿಪ್ರಾಯ ನಮ್ಮ ಒಂಜಿ ಅಡ್ವೈಸ್ ಬೋರ್ಡು ಪಣದು ಗಣೇಶಣ್ಣ ಕೆಂಡರು. ಇತ್ತ ನಮ್ಮ ಈತ ವರ್ಷ ಮಲ್ತೊಂದು ಬರೋದತ್ತ ಎಂಗ್ ಬುಡ್ದು ಅಪ್ಪಿನ ದಾಲ ಬೇಜಾರಜ್ಜಿ ಅತ್ತ ಯಾನನಿ ಪ್ರೆಸಿಡೆನ್ಶಿಪ್ ಬುಡ್ಪಿನೇಟ್ರ ದಾಲ ಬೇಜಾರಜ್ಜಿ ಪ್ರವೀಣ್ ಶಿವಕುಮಾರ್ ಶೆಟ್ಟರು ಆಪಿನೇಟ್ಲ ಎಂಕ್ ಸಂತೋಷ. ದೇಗಣ್ಣಗ ಒಂದು ಬೋಡ್ತುನು ಎತ್ತೋ ವರ್ಷ ದುಂಬು ಒಂದು ಆ ಓಡ್ತುನು. ಅಂಡ ನಮ್ಮ ಅಡ್ವೈಸರಿ ಕಮಿಟಿ ಮತ್ತು ಒಟ್ಟಾದ ಪೊಯ್ಸರಿ ಒಂಜಿ ನಮ್ಮ ಒಂಜಿ ಕಾನ್ಸ್ಟಿಟ್ಯೂಷನ್ ನಮ್ಮನ್ನು ಮಲ್ತದ್ದು ಒರಿಯಾಗ ಪ್ರೆಸಿಡೆಂಟ್ಶಿಪ್ 2 ವರ್ಷ ಬೊಕ ಏರ್ ವೈಸ್ ಪ್ರೆಸಿಡೆಂಟ್ ಆಯ್ನ ಆಯ ಪ್ರೆಸಿಡೆಂಟ್ ಆಪಿನ ಒಂಜಿ ಸಿಸ್ಟಮ್ ನಮ್ಮ ಫಾಲೋ ಮಲ್ತ ಬತ್ತ ಅವು ಕಂಟಿನ್ಯೂ ಆವೊಂದುಂಡು. ಮರಣ ಮೀಟಿಂಗ್ ಡೇ ಯಾನ್ ಆರೆಗ್ ಹ್ಯಾಂಡ್ ಓವರ್ ಮಲ್ದೆ ಪ್ರವೀಣ್ ಈರ್ ಪ್ರೆಸಿಡೆಂಟ್ ಮಾಡೋದು. ನನಗೆ ಅವು ಅಂಚಾಂಡ ಎಡ್ಡೆ ಅವು ನಮ್ಮ ಡೆಮೊಕ್ರೆಟಿಕ್ ವೇ ಅದು ಪೋಪುಂಡು. ಇದನ್ನು ಒರಿಯ ಪ್ರೆಸಿಡೆಂಟ್ ಆದ ನಾವು ಸರಿಯತ್ತು ಸಮತ್ಯ ಬಲ ತೂಪಿನಗಳ ಸಮತ್ತು ನಾವು ಮಲ್ಪುನಗಳ ಸಮತ್ತವು. ಅಂಚಾದ ಪನಗ ಪ್ರವೀಣ್ಗೆ ಆ ಬಂಟ್ಸಂಘದ ಪ್ರೆಸಿಡೆಂಟ್ಶಿಪ್ ಹ್ಯಾಂಡ್ ಓವರ್ ಮಲ್ತಿರುತ್ತೆ. ಅರೆಗ್ ದೇವರ ಶಕ್ತಿ ಕೊರಡು, ಅವೇನು ದುಮ್ಮುಗುಣಪಿನ ಶಕ್ತಿ ಕೊರಡು ಕೊನಾಡು. ಬೊಕ ಆರ್ಗನೈಸಿಂಗ್ ಟೀಮ್ ಮಲ್ಪುನ ನಾವು ಯಾಪಲ ಬಂದ್ ಮಲ್ಪರ ಬಲ್ಲಿ. ದೇಗನ್ನಾಗ ರಸಲ್ ಕಮಾಡ್ ಅಲೈನಡ್ ಆವಡು, ಅಬುದಾಬಿಡ್ ಆವಡು, ಶಾರ್ಜಾಡ್ ಆವಡು, ದುಬೈ ಅಬುದಾಬಿ ದುಬೈಡ್ ಆವಡು, ರಸ ಆರ್ಗನೈಸಿಂಗ್ ಟೀಮ್ ಮಲ್ತಂಡ ಆ ಟೀಮ್ ಅದಗಳು ಜನ ಒಟ್ಟು ಮಲ್ಪರು. ಇದಂಡ ಪ್ರವೀಣ್ ಕುಮಾರ್ ಶೆಟ್ಟರು ದುಬೈ ಪ್ರೆಸಿಡೆಂಟ್ ಆಯರು, ಅಬುದಾಬಿ ಪನ್ಪೆರು ಆರ್ ಪ್ರೆಸಿಡೆಂಟ್ ಅಂತ ಮಲ್ಪಾಡು ಅಂಚ ಅಂಚ ಶಾರ್ಜಾದಗಳು ಆರ್ ದುಬೈದಾರ್ ಪ್ರೆಸಿಡೆಂಟ್ ಅಂತ ದುಬೈದಗಳು ಮಲ್ಪಾಡು ಅಂಚ ಪನ್ಪೆರು. ಅಂಚ ಅವರ ಬಲ್ಲಿ ಅಪ್ಪಲ ನಮ್ಮ ಮಾತೆರ್ಲ ಇಡೀ ಯುಎಇ ಒಂಜೇ ಬಂಡ್ಸಕ ಅದು ಒರಿಯೋಡು ಯಾನ್ ತಯ್ಯನ ಮುಟ್ಲ. ಮತ್ತೆ ಮೂಲು ಪ್ರವೀಣ್ ಕುಮಾರ್ ಶೆಟ್ಟರು ಅಧ್ಯಕ್ಷರಾಯರು, ಪ್ರೇಮನಾಥ್ ಶೆಟ್ಟರು ವೈಸ್ ಪ್ರೆಸಿಡೆಂಟ್, ರವೀಣ್ಣೆ ನಮ್ಮ ಜನರಲ್ ಸೆಕ್ರೆಟರಿ ಅದು ಕಂಟಿನ್ಯೂ ಅಂತಂದ್ರೆ I am sure under the leadership of Praveen Kumar ಶೆಟ್ಟರು ಮಲ್ಪಡ ಸಾಧ್ಯ ಉಂಡು, ಅರ್ಧ ಆ ಕೆಪಾಸಿಟಿ ಉಂಡು. ಅಂಚಾದ ಪನಗ ನಾವು ಮಾತೆರ್ಲ ಆರೆಗ್ ಬೆರಿಸಾಯ ಕೊಡ್ದು, ಆರೆಗ್ ಏತ್ ನಮ್ಮ ಸಾಧ್ಯ ಉಂಡು ಆತ ಆರೆಗ್ ನಾವು ಬೆರಿಸಾಯ ಕೊಡ್ದು ಅರ್ನೋಟು ನಮ್ಮ ಉಪ್ಪೋಡು ಪಣದು ಮಾತ ಆರ್ಗನೈಸಿಂಗ್ ಕಮಿಟಿ ಏರು ಬೈಜರ ಅಗಲಗಲ ಪಣ್ಣೆ ಅಗಲು ಬರೋಡು ಮಾತ ಆರ್ಗನೈಸಿಂಗ್ ಕಮಿಟಿ ತಗಲೆಗ್ಲ ಎನ್ನ ಒಂಜಿ ವಿನಂತಿ ದಂಡ ಅರ್ನೋಟು ನಿಗುಲು ಉಪ್ಪೋಡು. ಪ್ರೋಗ್ರಾಮ್ ಬರ್ಪಿನ ಪ್ರೋಗ್ರಾಮ್ ನಿಗುಲು ಒಂಜೇ ವರ್ಷದ ಆರ್ಗನೈಸಿಂಗ್ ಕಮಿಟಿ ಅತ್ತೊಂದು ಪ್ರೆಸಿಡೆನ್ಶಿಪ್ ಇಂಚ 2 ವರ್ಷ ಅಂಚನೆ ನಿಗುಲ 2 ವರ್ಷದ ಕಾರ್ಯಕ್ರಮ ಸಮಿತಿ ಒಂದು. ನಾನು ಹೆಚ್ಚಿಗೆ ಪಾತ್ರ ನನ್ನ ಪ್ರವೀಣ್ ಪಾತ್ರ. ಆಲ್ the best. ದೇವರೆಡ್ಡ ಅನ್ಪಡು ಪ್ರವೀಣ್.
ಧನ್ಯವಾದಗಳು ಸರ್ವೋತ್ತಮಣ್ಣ. ಬಂಧುಲೆ, ಏತು ಪೊರ್ಲುತ ಒಂಜಿ ಅಧಿಕಾರ ಹಸ್ತಾಂತರನು ಏತು ಪೊರ್ಲುಟ್ಟೆ ಸರ್ವೋತ್ತಮನೆ ಮಲ್ತು ಕೊರಿಯರು ಪ್ರವೀಣಣ್ಣೆ. ಪ್ರವೀಣಣ್ಣೆ ಪಣ್ಣಗ ಮಾತೆರೆಗಲ ಮುಲ್ಪ ಇವೇ ಈ ಮರಳು ನಾಡಿಟ್ಟು ಉದ್ದಗಲಟು ಏತ್ ಗಗನಚುಂಬಿ ಕಟ್ಟಡಲುಳ್ಳೋ ಐನ ನಡುಟು ಮಲ್ಲ ಮಲ್ಲ ಕಟ್ಟಡ ತರೆದೆರ್ತು ಉಂತುನ ಫಾರ್ಚೂನ್ ಗ್ರೂಪ್ ಆಫ್ ಹೋಟೆಲ್ ನಡ್ಪುನಂಚಿನ ಮಹಾ ತುಳುವೆ ಕನ್ನಡಿಗ ಅಪ್ಪಟ ಭಾರತಿ ಇನಿ ಪ್ರವೀಣಣ್ಣೆ. ಕರ್ನಾಟಕ NRI forum, Karnataka ಅನಿವಾಸಿ ಭಾರತೀಯ ಸಮಿತಿ, ಕರ್ನಾಟಕ ಸರ್ಕಾರದ ಅಧೀನೊಟ್ಟು ಬರ್ಪುನಂಚಿನ ಒಂಜಿ ಪ್ರಮುಖವಾಯಿನ ಒಂಜಿ ಸಮಿತಿಯು ಐಟಾರು ಅಧ್ಯಕ್ಷರಾತು ಕಾರ್ಯನಿರ್ವಹಿಸುತ್ತುಳ್ಳೇರು. ಯುಎ ಉಳಾಯಿಟ್ಟು ಅತಂಡ ನೇಬರಿಂಗ್ ಕಂಟ್ರಿ ಇಟ್ಟು ಏರೆಗಾಂಟ್ಲ ದಾಯ್ತಾಂಟ್ಲ ತಾಪತ್ರೆ ತೊಂದರೆ ಅಂಟ ಪ್ರವೀಣ್ ಕಾಂಟ್ಯಾಕ್ಟ್ ಮಪ್ಪೇರು. ಸರ್ಕಾರದ ಮಟ್ಟೊಟ್ಟು ಅಥವಾ ಯುಎ ಸರ್ಕಾರದ ಮಟ್ಟೊಟ್ಟು ಐನ್ ಕಂಪ್ಲೀಟ್ ಆರು ಕೆಲಸ ಮಾಡ್ತು ಕೊರ್ಪುನಂಚಿನಾರು ಒಂಜಿ ಡೈನಾಮಿಕ್ ಪರ್ಸನಾಲಿಟಿ. ಇನಿ ನಮ್ಮ UAE ಬಂಟ್ಸ್ಗ್ ಒಂಜಿ ಮುಕುಟಪ್ರಾಯ ಆತು, ಲಕ್ಷಣವಾತು, ಗೌರವಯುತ ಸ್ಥಾನನಾರು ದೆತೊಂತೆರು ಪ್ರವೀಣಣ್ಣ. ನನ್ನ ಈರೇನ ಪಾತೆರಗು ನಮ್ಮ ಕೆಬಿ ತಯಾರಾತುಂಡು.
ಮಾತೆಲ್ಲ ಸೊಲ್ಮೆಲು. ಪ್ರಥಮವಾದ ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಬಂಟ್ಸ್ ಕಮ್ಯುನಿಟಿಯ ಕೋರ್ ಕಮಿಟಿ ಹಾಗೂ ಆರ್ಗನೈಸರ್ ಕಮಿಟಿಯವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ UAE Bunts ಸಂಘದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸರ್ವೋತ್ತಮಣ್ಣ ಹಾಗೂ ಗಣೇಶ್ ರೈಗಳು ನಮ್ಮ UAE Bunts ಸಂಘ ಇವಾಗಲೇ ನನಗೆ ಹಸ್ತಾಂತರವನ್ನು ಮಾಡಿದ್ದಾರೆ. ನಾನು ಎಂದೂ ಎಣಿಸಿಲ್ಲ. ಇವತ್ತು ಈಗ ಗಣೇಶ್ ಅವರು ಹೇಳಿದರು, KNRI ಅಧ್ಯಕ್ಷರು ಇನ್ನೊಂದು ಮತ್ತೊಂದು ಅಂತ ಹೇಳಿದರು. ಇದೆಲ್ಲ ನಾನು ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ಆದರೆ ಕಳೆದ ಒಂದು ಸರ್ವೋತ್ತಮಣ್ಣನ ಒಂದು ಈ ಫೇಸ್ಬುಕ್ಕಲ್ಲಿ ನೋಡಿಕೊಂಡು ಅಥವಾ ಅವ್ರ ಮನೆ ಅನೌನ್ಸ್ ಮಾಡಿದ್ದಾರೆ, ಅದನ್ನು ನೋಡಿದಂಥ ನನಗೊಂದು ಬರುವ ರೆಸ್ಪಾನ್ಸ್ ನೋಡಿದರೆ ನಮ್ಮ ಒಂದು ಬಂಟ ಸಮಾಜ ಎಲ್ಲಿವರೆಗೆ ಇದೆ ಅಂತ ಹೇಳಿ UAE ಬಂಟ ಸಂಘ ಸಿಕ್ಕುವಂಥ ಗೌರವ ನನಗೆ ಗೊತ್ತಿಲ್ಲದೆ ಅನೇಕ ಫೋಟೋ ಹಾಕೊಂಡು ಪ್ರವೀಣ್ ಶೆಟ್ಟರಿಗೆ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಅನೇಕ ಮೀಡಿಯಾ ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ಶೆಟ್ಟರ್ ಅದನ್ನು ಫೋಟೋ ಕಳಿಸಿಕೊಡಿ, ಫೋಟೋ ಕಳಿಸಿಕೊಡಿ ಅಂತ. ಇಲ್ಲ, ಇನ್ನೂ ಆಗಿಲ್ಲ, ಆಗ್ತಾ ಇದೆ ಅಂತ. ಇದು ಯಾಕೆ ಹೇಳ್ತಾ ಇದೆ ಅಂತ ಹೇಳಿದರೆ, ನಮ್ಮ ಈ ಬಂಟರು ಅಂತ ಹೇಳಿದರೆ ನಮ್ಮ ಲೋಗೋ ಇದೆ. ನಮ್ಮ ದಕ್ಷಿಣ ಕನ್ನಡದ ಇವರು ನಮ್ಮ ಗಣೇಶ್ ಅವರು ಲೋಗೋನೇ ಮಾಡಿದ್ದಾರೆ. ನಮ್ಮ ಯಕ್ಷಗಾನದಲ್ಲಿ ಬಡಗುತಿಟ್ಟು, ಹಾಗೆ ತೆಂಕುತಿಟ್ಟು, ಮಧ್ಯ ಒಂದು ನವಿಲು, ಇಂಥ ಸೊಗಸಾದ ನಮ್ಮ ಈ ಒಂದು ಬಂಟರ ಲೋಗೋದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ನಾನು ಸರ್ವೋತ್ತಮಣ್ಣನ್ನೇ ನೋಡಿದ್ದು ಬಂಟರ ಸಂಘದಲ್ಲಿ ಬಿಟ್ಟರೆ ಸ್ವಲ್ಪ ಟೈಮ್ ಕುಶಲಣ್ಣನ ನೋಡ್ತಿದ್ದೆ, ಅದು ಬಿಟ್ಟು ಸರ್ವೋತ್ತಮಣ್ಣನ್ನೇ ನೋಡಿ ಬಂದವರು ನಾವು. ನಾನು ಒಂದು ಹೋಟೆಲಲ್ಲಿ ಕೆಲಸ ಮಾಡುವಾಗಲೂ ಕೂಡ ನಾನು ಬಂಟರ ಸಂಘ ಪ್ರೋಗ್ರಾಮ್ ಹೋಗ್ತಾ ಇದ್ದೆ. ಅದರಿಂದ ಆವತ್ತಿನ ನೋಡಿ ಬಂದಂಥವ್ರು ನನಗೆ ಈಗ ನಮ್ಮ ವರ್ಲ್ಡ್ ಬಂಟ್ ಸಂಘ ಆಗಿರ್ಬೋದು, ಕುಂದಾಪುರ ಯುವ ಬಂಟರಾಗಿರ್ಬೋದು, ಉಡುಪಿ ಬಂಟರ ಸಂಘದವರು, ಎಲ್ಲ ಸಂಘದವರೊಟ್ಟಿಗೂ ನಾನು ಅವರ ಹಿಂದೆ ಆರ್ಥಿಕವಾಗಿಯೂ ಅಥವಾ ಸಾಮಾಜಿಕವಾಗಿಯೂ ಎಲ್ಲರೊಟ್ಟಿಗೆ ನಾನು ಇದ್ದೇನೆ. ಆದರೆ ಇವತ್ತು UAE Bunts ಅಧ್ಯಕ್ಷ ಸ್ಥಾನವನ್ನು ನನಗೆ ವಹಿಸಿಕೊಟ್ಟಿದ್ದಾರೆ. ಇದರ ಬಗ್ಗೆ ನನಗೆ ಎರಡು ಮಾತು ಹೇಳಲೇಬೇಕು. ನಮ್ಮ ಸುರುಟು ಕೆಲವಾರು 15 ವರ್ಷದ ನಮ್ಮ ಒಂದು ಕೋರ್ ಕಮಿಟಿ ಒಂದುಂಟು, ಅಡ್ವೈಸರಿ ಬೋರ್ಡ್ ಒಂದು ಅಂತ. ಈ ಅಡ್ವೈಸರಿ ಬೋರ್ಡ್ ಸರ್ವತಮಣ್ಣ ಮಲ್ತಿರ್ಲಕ್ಕ ನಮ್ಮ ಇದು ಉಲ್ಲಿರುತ್ತೆ ಅಡ್ವೈಸರಿ ಬೋರ್ಡ್, ಇದು ಅಡ್ವೈಸರಿ ಬೋರ್ಡ್ ಉಂಡು, ಇದು ಪೂರ ಮಲ್ತೇರು. Last 2 years 3 years before ಸರ್ವತಮಣ್ಣ ಪಂಡೇರು ನನ್ನ ದೇವೇಶ್ ಆಳ್ವ ಇತ್ತೇರು, ಆರು ಪಂಡೇರು ಮಾತಾಡಲ್ಲ ಪಂಡೇರು ನನ್ನ ಒಂಜಿ ಕಮಿಟಿ ಮಲ್ಪುಗ, ನಮ್ಮ ಒಂಜಿ ಯುವೇ ಮಲ್ಪಂತ ಒಂಜಿ ನಮ್ಮ ಒಂಜಿ ಸಂಘ ಲೆಕ್ಕ ಬಂಕ್ ಮಲ್ಪುಗ ಅಂತ ಒಂಜಿ ಪಾತೆರ್ದ ಮಲ್ತ. ಅಪಗ ಸರತ್ ನಮ್ಮ ಪೂರ ಮಲ್ ಸರತಮಣ್ಣ ಪಂಡೇರು ಯಾನ್ ಬಡ್ಚಿ ಯಾನ್ ಇಂಚಿನ ಇಪ್ಪೆ ಪಂಡೇರು. ಬೊಕ್ಕ ಸರತಮಣ್ಣ ಎಂಕಲ್ ಮಾತಾಡಲ್ಲ ಬಂತು 2 ವರ್ಷ ಈರು ಅಧ್ಯಕ್ಷ ಆಲೆ ಬೊಕ್ಕ ತೂಕ ಪಂಡೇರು. ಬೊಕ್ಕ ಆರೇ ಒಂಜಿ ಆರ್ನ ನಮ್ಮ ಪೂರ ಒಟ್ಟಾದ ಒಂಜಿ ಆರು ಪಂತಿನ ಲೆಕ್ಕನೆ ಒಂಜಿ ಕಮಿಟಿ ಮಲ್ತು ಐಟ್ ಒಂಜಿ ಎಜೆಂಡಾ ಮಲ್ತು. ಸೊ ಇತ್ತೆ ಏರ್ ಉಪಾಧ್ಯಕ್ಷ ಆಪರ ಪ್ರಕಾರ ಎನ್ನ ಉಪಾಧ್ಯಕ್ಷ ಮಲ್ತೇರು, ದೇವೇಶ್ ಆಳ್ವರ್ನ ಸೆಕ್ರೆಟರಿ ಮಲ್ತೇರು, ಐಟ್ ಬೊಕ್ಕ ಅನಿತನ ದಯಾನಂದನ ಬುಡ್ದು ಅನಿತಕ್ಕನ ಟ್ರೆಜರರ್ ಮಲ್ತೇರು. ಒಂಜಿ ಅನ್ಫಾರ್ಚುನೇಟ್ಲಿ ಒಂಜಿ ವರ್ಷ ಬಾರಿ ಪೊರ್ಲೋಡು ಪೂರ ಸರಿ ಅಂಡು ನಮ್ಮ ಪೂರ ಕಾರ್ಯಕ್ರಮ ಅಂಡು. ನಿಮಗೆ ಮಾತ್ರಲ್ಲ ಗೊತ್ತುಂಡು ದೇವೇಶ್ ಆಳ್ವರು ಆರ್ನ ಅಕಾಲ ಮೃತ್ಯು ಅಂಡು. ಐಟ್ ಬೊಕ್ಕ ಆರ್ನ ಜಾಗನ ನಮ್ಮ ರವಿರಾಜ್ ಶೆಟ್ಟರು ಆ ದುಂಬುಡ್ದು ನಮ್ಮ ಆ್ಯಕ್ಟಿವ್ ಸತ್ಯನಾರಾಯಣ ಪೂಜೆ ಪೂರ ಮಲ್ಪನಕಲ್ಲ ಆರ್ನ ಒಂಜಿ ಗ್ರೂಪ್ ಸತ್ಯನಾರಾಯಣ ಪೂಜೆ ನಮ್ಮ ಬಂಟ್ ಸಂಘದ ಒಂಜಿ ಮಲ್ಪನ ಮೇಯ್ನ್ ಕಾರಣನೇ ಶಶಿ ಬೊಕ್ಕ ರವಿ. ಅದರೊಟ್ಟಿಗೆ ಸೇಮ್ ಟೈಮ್ ಮಕ್ಕೊಂಜಿ ಅನ್ಪ ನೋಡು ಅನಿತಕ್ಕಲಗಲ ಆರೆ ಒಂಜಿ ಹೆಲ್ತ್ ಇಶ್ಯೂ ಆತ ಆರ್ ಇಂಡಿಯಡ್ ಉಲ್ಲೇರು ಆರ್ನ ಜಾಗನ ಶಶಿಗೆ ತಂದರು. ನಮ್ಮಡೆ ಒಂಜಿ ಕಾಂಪ್ರಮೈಸ್ ಮಲ್ತು ಈ ಲಾಸ್ಟ್ 2 ಇಯರ್ಸ್ ಬಂದ ಏತ್ ಪೊರ್ಲು ಮಾಡಿ ಮಲ್ತೇರು. ಸರ್ವತಮಣ್ಣ ಆಲ್ರೆಡಿ ಪಂಡೇರು ರವಿ ಆ ಶಾರ್ಟ್ ಟೈಮ್ ಉಲೇ ಬತ್ತು ದಿನೇಶ್ ನಮ್ಮ ರಮಾನಂದ ಶೆಟ್ಟಿ ಆರ್ಗನೈಸರ್ ಕಮಿಟಿದ ಪೂರ ಹೆಲ್ಪ್ ಗೆತ್ತೊಂದು ಒಂದು ಬಾರಿ ಪೊರ್ಲೋಡು ಮರಣಿ ಗೆಟ್ ಟುಗೆದರ್ ನಮ್ಮ ಒಂದು ಆ್ಯನ್ಯುವಲ್ ಡೇ ಮಲ್ತ. ಸೊ ಆ ಕಮಿಟಿಗೆ ಆ್ಯಸ್ ಪರ್ ನಮ್ಮ ಶೆಡ್ಯೂಲ್ ಪ್ರಕಾರ ಆ ಕಮಿಟಿನ ಕಂಪ್ಲೀಟ್ ಡಿಸಾಲ್ವ್ ಮಲ್ತಿತ್ತೆ ಹೊಸ ಕಮಿಟಿ ಮಲ್ತೇರು. ಈ ಹೊಸ ಕಮಿಟಿಗಳು ನಮ್ಮ ಮಲ್ತ ಈತ್ ವರ್ಷದ್ದು ನಮ್ಮ ಪೂರ ಆರೆ ನನ್ನೆಲ್ಲ ಉಲ್ಲೇರು ಈತ್ ವರ್ಷದ ಆರನೇ ಮಲ್ತ ಬರ್ತೀನಿ ಸೊರತಮಣ್ಣನೇ ಬಡ್ದು ನಮ್ಮ ಬೇತೇರಲ್ಲ ಬಂಡ ಸಂಘದ ಬಂಡ ಏರೆಲ್ಲ ಗೊತ್ತಿಜ್ಜಿ ಅಂಚಾದ ಸೊರತಮಣ್ಣ ನಮ್ಮ ಪರ್ಮನೆಂಟ್ ಪ್ಯಾಟರ್ನ್ ಅನ್ನು ಮಲ್ತ ಪೋಷಕರು ಸೊರತಮಣ್ಣ ಅಡಬಕ್ಕ ಹೆಂಗ್ ಅಧ್ಯಕ್ಷ ಇನಿ ಸೋಪದೇರು ಅಡಬಕ್ಕ ಪ್ರೇಮ್ ಬಕ್ಕ ರವಿರಾಜ್ ಶೆಟ್ಟರು. ಬೊಕ್ಕ ನಮ್ಮ ಕಮಿಟಿ ನೆಕ್ಸ್ಟ್ ಕಮಿಟಿ ಮೀಟಿಂಗ್ ಮಲ್ತು ಒಂಜಿ ಟ್ರೆಜರರ್ ಸರ್ ಮಲ್ತನುಲ್ಲ ಬೋರ್ಡ್ ಹಾಕೊಂಡು ನನ್ನ ಇವು ನಮ್ಮ ಹಿಸ್ಟ್ರಿ. ಆರ್ಗನೈಸರ್ ನಕಲಿ ಯಾನ್ ಪಂತೀನಿ. ಬೊಕ್ಕ ಆರ್ಗನೈಸರ್ ನಕಲೆ ನೀ ಪನ್ಪೆ ನೀ ಒಂಜಿ ಯಾನ್ ಮಾತ ಆರ್ಗನೈಸರ್ ಸರತ್ ಮಾಡ ಮಾತ್ರ ಯಾನ್ ಫೋನ್ ಮಲ್ತಿತ್ತೆ ಇಂಡಿವಿಜುವಲ್. ಅದು ಐಟ್ ಮೂಜಿ ಜನ ಪಂಡರೆ ಯಾನ್ ಸರತ ಮಾಡ ಪಂಡೆ, ಕಿರಣ್ ಬೊಕ್ಕ ಸತೀಶ್ ಬೊಕ್ಕ ವಸಂತ್. ಇಜ್ಜಿ ಎಂಕಲ್ ಆಪುಜಿ ಪಂಡೇರು. ಯಾನ್ ಪಂಡೆ ಇಜ್ಜಿ, ನಮ್ಮ ಈ ನೆಕ್ಸ್ಟ್ 2 ಇಯರ್ಸ್ ಇವು ಎರಡು ಒಂಜಿ ಭಾರಿ ಪೊರ್ಲು ಮಲ್ತ ಮಲ್ಪುಗ, ಯಾನ್ ನಿಕ್ಲೊಟ್ಟಿ ಉಲ್ಲೆ, ನೀವೆಲ್ಲರೂ ಬರಬೇಕಂತ ಹೇಳಿದಾಗ ಇಬ್ಬರು ಮೂರು ಜನ ಒಪ್ಪಿದ್ದಾರೆ. ಒಬ್ಬರು ಪಾಪ ಸತೀಶ್ ಬರ್ಲಿಕ್ಕೆ ಆಗಲಿಲ್ಲ, ಒಬ್ಬರು ಇಂಡಿಯಾ ಹೋಗಿದ್ದಾರೆ ಕಿರಣ್. ಫಾರ್ಚುನೇಟ್ಲಿ ಇಬ್ಬರು ಸಹ ಕನ್ನಡದವರು, ಕುಂದಾಪುರ ಕಡೆಯವರು. ಆಮೇಲೆ ವಸಂತ್ ವಸಂತ್ ನನ್ನೊಟ್ಟಿಗೆ ಇದ್ದಾನೆ. ವಸಂತ್ ನಾನು ನೀನು ಬರಲೇಬೇಕಂತ. ಸೊ ಎಲ್ಲ ಆರ್ಗನೈಸರ್ ಒಪ್ಪಿದ್ದಾರೆ, ಮಾತ ಆರ್ಗನೈಸರ್ ಬರ್ತೀರಿ. ಸೊ ನಿಖಲ್ ದಾಲ ಪೋಡೊಡ್ಚಿ. ಬಂಟ್ ಸಂಘ ಪ್ರತಿ ವರ್ಷ ಎಂಕಲ್ ಬೋರ್ಡು, ಬಟ್ ಸ್ಪಾನ್ಸರ್ ಆಟೋಮೆಟಿಕ್ಲಿ ಬರ್ಪುಂಡು. ನಮ್ಮ ಒಳ್ಳೆ ಎಡ್ಡೆ ಕೆಲಸ ಮಾಡ್ಕೊಂಡಾಗ ಹೊಲ್ಸನ್ನೆಲ್ಲ ಕಾಸು ಬರ್ಪುಂಡು. ಮೇಯ್ನ್ ಯಾನ್ ಪನ್ಪಿನಿ, ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಇತ್ತನೆಲ್ಲ ಕೂಡ ನಮ್ಮ ಎನ್ನ ಒಂಜಿ ಹೊಸ ಒಂಜಿ ನನ್ನ ಐಡಿಯಾ ಪಂಡ ಮಾತ ಬಂಟ್ರ ನಕಲ್ನ ಒಟ್ಟು ಮಲ್ತ ಪೋಡು. ನಮ್ಮ UAE ಯಾನ ತೂತಿನಾಗ ಯಾನ ದುಮ್ಮು ತೋನ್ ಯಾನ್ ಪ್ರತಿ ವರ್ಷ ಬರೋದಿಲ್ಲ. ಲಾಸ್ಟ್ 30 ಇಯರ್ಸ್ ಹಿಡಿದು 34 ಇಯರ್ಸ್ ಆಂಡ ಬತ್ತೆ, 30 ಇಯರ್ಸ್ ಬರೋದಿಲ್ಲ. ಆಂಡಲ ಕೆಲವು ಓಲ್ಡ್ ಜನ್ರೇಷನ್ ಬರ್ಪನೆ ಬಂದ್ ಮಲ್ತೇರೆ, ಅಕ್ಲ ಉಲ್ಲೇರು. ಬಟ್ ಈ ವರ್ಷ ಅಂತ ತೂತೆ ಕೆಲವರು ಬತ್ತೇರು ಬತ್ತೇರು, ಸ್ಪಾನ್ಸರ್ಶಿಪ್ ಅಂತ ಜಾಸ್ತಿ ಮಲ್ತೇರು. ಅಂಚ ನಮ್ಮ ಪೂರ ಮಾತೆರ್ಲೆಲ್ಲ ಒಟ್ಟು ಮಲ್ಪ ಅವು ಮಲ್ಪುವೆ ಡೆಫಿನೆಟ್ಲಿ ಮಲ್ಪ. ಹೆಂಗೆ ಗೊತ್ತು ಟೈಮ್ ಕೂಡ ಬೋರ್ಡ್ ಹಾಕೊಂಡು. ಸೊ ಎನ್ನ ಒಟ್ಟಿಗೆ ಮೇಯ್ನ್ ಪಂಡ ಪ್ರೇಮ್ ಪ್ರೇಮ್ ಈ ಸಲ ಎನ್ನೊಟ್ಟಿಗೆ ಜಾಯ್ನ್ ಆಗ್ತಾರೆ. ಬೊಕ್ಕ ರವಿ ಎನಿಯೋ ಆರಿಗೆ ಎಕ್ಸ್ಪೀರಿಯನ್ಸ್ ಉಂಡು. ಬೊಕ್ಕ ರವಿ ಉಲ್ಲೇರು, ನಮ್ಮ ದಿನೇಶ್ ಅಣ್ಣಕ್ಲು ಪೂರ ಉಲ್ಲೇರು. ನಮ್ಮ ಬೇತೆ ಬೇತೆ ಕಮಿಟಿ ಮಲ್ತ್ ಮಲ್ಪುಗ ಅವು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಪಾತೆರ್ಗ. ಆಯ್ತು. ಬೊಕ್ಕ ಮೇನ್ಲಿ ಇತ್ತೆ ನಮ್ಮ ಬಂಟ್ ಸಂಘ ಪಂಡ ಮಾತ ಕಡೆ ಭಾರಿ ಸ್ಟ್ರಾಂಗ್ ಉಂಡು. ಕೋಟಿಗಟ್ಟಲೆ ಲಕ್ಷ ಹತ್ತು ಕೋಟಿಗಟ್ಟಲೆ. ಇತ್ತೆ ಬೊಂಬೈದ ಬಂಟ್ ಸಂಘಡ್ ಏತು ಹಾಲ್ಸ್ ಉಂಡು, ಏತು ಸ್ಕೂಲ್ ಉಂಡು, ಅಂಚನೆ ಇತ್ತೆ ಕುಡ್ಲಡು ಉಂಡು. ಇತ್ತೆ ವರ್ಲ್ಡ್ ಬಂಟ್ ಸಂಘದ ಏತು ಕೆಲಸ ಒಂದುಂಡು. ಇವನ್ ನಮ್ಮ ಮರಣಿ ಎಂಕಲೊಂಜಿ ಕುಂದಾಪುರ ಒಂಜಿ ಯುವ ಬಂಟ್ ಅಂದುಂಡು, ಮಸ್ತ್ ಜನ ಗೊತ್ತಿಪ್ಪುಂಡು. ಯುವ ಬಂಟ್ ಸಂಘದ ಒಂಜಿ ಭಾವೈಕ್ಯ ಫಂಕ್ಷನ್ ಮಲ್ತಿತ್ತಾರೆ. ಎಂಕಲ್ 40 ಲಕ್ಷ ಕಲೆಕ್ಷನ್ ಮಲ್ತು 35 ಲಕ್ಷ ಮಟ್ಟ ಆಲ್ಮೋಸ್ಟ್ ಪಾಪದಕಲ್ ಜೋಕುಲಿ ಮಲ್ತ 10,000 ಕ್ರೌಡ್ ಕ್ರೌಡ್ ಆಯ್ತಂದು. ಭಾರಿ ಬ್ಯೂಟಿಫುಲ್ ಫಂಕ್ಷನ್ ಆಯ್ತಂದು 10,000 ಆಯ್ತು. ಎಂಕಲ್ ಮೂಜೇ ಜನ ಕಾಸು ಕೊಡ್ತೀನಿ 45 ಲಕ್ಷಕ್ಕೆ. ಯಾನ್ಲ ಪ್ರಕಾಶ್ ಅಣ್ಣ ಶಿವರಾಮ್ ಶೆಟ್ಟರು ಏರ್ಲಡ ಕೆನ್ನಿಜ್ಜಿ. ಸೊ ಒರಿ ಬೊಕ್ಕ ಉಣಸು ಪರ ಲೋಕಲ್ ದಕಲ್ ಪರ ದಾನ ದಾನ ಮಲ್ತಾರೆ. ಪರ 10,000 ಜನ ಮಲ್ತ ಎಂಕಲ್ ಪೂರಾ ಪಾಪದಕಲ್ ಬೈಂದೂರು ಕುಂದಾಪುರದ ಪೂರ ಪಾಪದಕಲ್ ಎತ್ತಿತ್ತ ಎಂಕಲ್. ಆ ಆ ಆ ಅಲ್ಲಿ ಮಕ್ಕಳಿಗೆ ಕಾಲೇಜ್ ಸ್ಕಾಲರ್ಶಿಪ್ ಇರ್ಬೋದು ಮತ್ತು ಮನೆ ಕಟ್ಟಿದವರಿಗೆ ಅನೇಕ ಸಹಾಯ. ಆದ್ದರಿಂದ ನನ್ನ ಒಂದು ಈ 2 ವರ್ಷದ ಗುರಿ ಅಂತ ಹೇಳಿದ್ರೆ, ನಾವು ಸಹ ಒಂದು ಈ ಸ್ಪೋರ್ಟ್ಸು ಅಥವಾ ಸತ್ಯನಾರಾಯಣ ಪೂಜೆ ಅಥವಾ ಪಿಕ್ನಿಕ್ ಮೊದಲು ಮಾಡ್ತಿದ್ವಿ, ಅಥವಾ ಪಿಕ್ನಿಕ್ಕು ಇನ್ನೊಂದು ಗೆಟ್ ಟುಗೆದರ್ ಅದರೊಟ್ಟಿಗೆ. ಆದರೆ ಒಂದೊಂದು ಒಂದು ಫಂಡ್ ಕಲೆಕ್ಷನ್ ಮಾಡುವಂಥ ಒಂದು ಐಡಿಯಾವನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ. ಏನಾದರೂ ಒಂದು ಶೋ ಮಾಡೋದು, ದೊಡ್ಡ ಶೋ ಮಾಡಿ ಆ ಶೋಯಿಂದಲೂ ಕೂಡ ಅದನ್ನು ಜಸ್ಟ್ ಒಂದು ನನ್ನ ಅನಿಸಿಕೆ, ಅದೆಲ್ಲ ಕೋರ್ ಕಮಿಟಿ ಹತ್ರ ಮಾತಾಡಿ ಮಾಡಬೇಕು. ಒಂದು ಶೋ ಮಾಡಿ ಅದರಿಂದ ಒಂದು ಹಣ ಕಲೆಕ್ಷನ್ ಮಾಡಿ ನಮ್ಮ ತಾಯ್ನಾಡಿಗೆ ಈಗ ಆಲ್ರೆಡಿ Already we have more than some 75 lakhs above ನಮ್ಮ ಹತ್ರ ಒಂದು ಫಿಕ್ಸ್ ಡೆಪಾಸಿಟ್ ಇದೆ. ಅದರಿಂದ ನಾವು ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿನ ಖರ್ಚಿಗೆ ನಾವು ಯಾವ ಹಣವನ್ನು ಯೂಸ್ ಮಾಡೋದಿಲ್ಲ. ಆದರೆ UAE ಬಂಟ್ಸಿಂದ ಒಂದು ಅಟ್ಲೀಸ್ಟ್ ಒಂದು 1.5 ಕೋಟಿಯಲ್ಲಿ ಬ್ಯಾಂಕಲ್ಲಿ ಇದ್ದರೆ, ಅಟ್ಲೀಸ್ಟ್ 1.5 ಕ್ರೋರ್ಸ್ ತನಕ ಅಲ್ಲಿ ಬ್ಯಾಂಕಲ್ಲಿದ್ದರೆ, ಅದರ ಬಡ್ಡಿಯಲ್ಲಾದರೂ ಕೂಡ ನಾವು ಪ್ರತಿ ವರ್ಷ ಅವರು ಕೊಡೋದು, ನಾವು ಇಂಡಿವಿಜುವಲ್ ಕೊಡೋಕ್ಕಿಂತ ಫ್ರಮ್ the UAE ಬಂಟ್ಸಿಂದ ಪಾಪದವರು, ನಮ್ಮ ಬಂಟ್ಸ್ನವರಿಗೆ, ಅದು ಇಲ್ಲಿ ಹಾಸ್ಪಿಟಲ್ ಅಡ್ಮಿಟ್ ಆದವರಿಗೆ ಅಥವಾ ನಮ್ಮ ಊರಲ್ಲಿ ಏನಾದರೂ ಹೆಲ್ಪ್ ಬೇಕಾದವರಿಗೆ ನಾವು ಯಾರ ಹತ್ರ ಕೇಳದೆ ಕೂಡ ಒಂದು ತಿಂಗಳಿಗೆ, ವರ್ಷಕ್ಕೆ ಒಂದು 15-20 ಲಕ್ಷ ಬಡ್ಡಿ ಬರೋ ರೀತಿಯಲ್ಲಿ ಒಂದು ಶೇಖರಣೆ ಮಾಡಬೇಕಂತ ಒಂದು ಆಸೆ ಇದೆ. ನೋಡುವ, ದೇವರು ನಡೆಸ್ತಾನೆ. ಎಲ್ಲರೂ ಒಟ್ಟಾಗಿ ಹೋಗಿ ನಾವು ಅದನ್ನು ಮಾಡುವಂಥ ಒಂದು ಆಲೋಚನೆಯಲ್ಲಿ ಒಂದು ಮಾತಾಡೋಣ. ಒಂದು ಲೇಡೀಸ್ ವಿಂಗ್, ಯಾಕಂದರೆ ನಮ್ಮಲ್ಲಿ ಈ ಸತ್ಯನಾರಾಯಣ ಪೂಜೆಯನ್ನು ಲೇಡೀಸ್ ವಿಂಗ್ ಮಾಡ್ತಾ ಇದ್ದಾರೆ. ಆದರೆ ಮೇಯ್ನ್ ಆಗಿ ಶಶಿ ಮತ್ತು ನಮ್ಮ ಗ್ರೂಪ್ನವರು ಒಂದು ಲೇಡೀಸ್ ವಿಂಗನ್ನು ಮಾಡಬೇಕಂತ ನಾನು ಅವರ ಹತ್ರ ಈಗಲೇ ನಾನು ಕೇಳ್ಕೊಂಡಿದ್ದೇನೆ. ಇನ್ನು ಮುಂದೆ ಅದನ್ನು ಒಂದು ಲೇಡೀಸ್ ವಿಂಗ್ ಒಂದು ಮಾಡೋಣ. ನಮಗೆ ಸ್ವಲ್ಪ ಸಹಕಾರ ಆಗುತ್ತೆ ಲೇಡೀಸ್ ಬಂದರೆ. ಯಾಕಂದರೆ ನಮಗೆ ಈ ಗೆಟ್ ಟುಗೆದರ್ ಮಾಡಲಿಕ್ಕೆ, ಪೂಜೆ ಪುರಸ್ಕಾರ ಮಾಡಲಿಕ್ಕೆ ಜನ ಎಲ್ಲರೂ ಒಟ್ಟಾಗ್ತಾರೆ. ಒಂದು ಲೇಡೀಸ್ ವಿಂಗು, ಆಮೇಲೆ ಒಂದು ಯೂತ್ ಬೇಕು. ಯಾಕಂದರೆ we have to save our culture. ನಮ್ಮ ಬಂಟ್ಸ್ ಸಂಸ್ಕೃತಿ ಅಂತ ಹೇಳಿದ್ರೆ ಅತ್ಯಂತ ಶ್ರೀಮಂತ ಕಲ್ಚರ್ ನಮ್ಮದು. ಆ ಸಂಸ್ಕೃತಿನ ಉಳಿಸ್ಬೇಕಾದ್ರೆ ನಮ್ಮ ಯುವ ಪೀಳಿಗೆಗೆ ಅಟ್ಲೀಸ್ಟ್ ನಮ್ಮದು ಒಂದು ಮಕ್ಕಳಿಗೆ, ಅದು ಯಾರ ಮಕ್ಕಳೇ ಆಗಿರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮೇಲ್ ಆರ್ ಫಿಮೇಲ್, ಎಂಕ್ಲ ಜೋಕ್ಲಿಗೆ ಇತ್ತವಂತೆ ನಮ್ಮ ಕಲ್ಚರ್ದ ಬಗ್ಗೆ ಇತ್ತೆ ಹೊಸ ಹೊಸ ಪೂರ ತೂದು ನಮ್ಮ ಊರ್ದ ಪೋಪಿನಿ ಕಮ್ಮಿ ಆಪುಂಡು. ದುಬೈ ಎಡ್ಡೆ ಸೌಕರ್ಯ ಉಂಡು. ಅಂಚಾಂಡ ಈ ಮುಲ್ತು ಪುಟ್ಟಿನ ಜೋಕ್ಲು ಅಂತ ಊರ್ದ ಪೋಪುನ ಪೋಪುನ ಕಮ್ಮಿ ಕಮ್ಮಿ ಆವೊಂದುಂಡು. ಅಟ್ಲೀಸ್ಟ್ ಅಂಕಲ್ ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ನಮ್ಮ ಊರ್ದ ಭೂತ ಕೋಲ ಅಥವಾ ದೇವರ ದೇವಸ್ಥಾನ ಅಡು ಗೊತ್ತಿರೋಗೋಸ್ಕರ ನಮ್ಮ ಒಂಜಿ ಮಲ್ತಂಡ ಮರಣಿಯಾನ್ ವರ್ಡ್ಸ್ ಬಂಟಡು ಬಾಂಬೆದ ಯೂತ್ ಕಲ್ನ ಒಂದು ತೂತೆ ಇಮ್ಯಾಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ 2-3 ಡ್ಯಾನ್ಸ್ ಮಾಡಿದ್ದಾರೆ. ಒಂದು ಧಾರ್ಮಿಕತೆ ಡ್ಯಾನ್ಸ್, ಒಂಜಿ Bollywood dance. So all engineering, I never met ಪಿದೆ ಪೋದಾಗ್ಲ ಪಾತೆರಿಯಾನು ಕೇಂಡೆ ಬ್ಯಾಕ್ ಸ್ಟೇಜ್ engineering students, engineers, doctors ಜೋಕುಲು ಪೂರ ಬಾಂಬೆ ಯೂತ್ Bunts. ಓಕೆ, ಅಲ್ಲಿ ಮಸ್ತ್ ಜನ ಉಲ್ಲೇರು ಹೆಂಗೆ ಗೊತ್ತುಂಡು, ಅದು not easy Dubai ಕೊಡಲ್ಲ. ನಮ್ಮ ಒಂದು ಯೂತ್ನ ಒಂದು ಉಲ್ಲೇಖ ನೋಡು. ಖಾಲಿ ನಮ್ಮ ಈ ಸ್ಪಾನ್ಸರ್ಶಿಪ್, ನಮಗೆ ಸ್ಪಾನ್ಸರ್ಶಿಪ್ಗೆ ತೊಂದರೆ ಮಾತ್ರ ನಮ್ಮ ಕೆಲಸ ಆಗ್ತದೆ. ಜೋಕುಲ್ ಅಂತ ಉಲ್ಲೇಖ ಬತ್ತಂಡ ಆಟೋಮೆಟಿಕ್ಲಿ ನಮ್ಮ ಕೆಲಸ ಹಾಕೊಂಡು ಅಂಚ ಮಾತೆಲ್ಲಗಳೆಯನ್ನು ಇನಿ ನನ್ನ ಹೃದಯ ಅಂತರಾಳದಿಂದ ನಿಮಗೆಲ್ಲರಿಗೂ ಕೂಡ ನನ್ನನ್ನು ಈ ಒಂದು UAE ಬಂಟರ ಒಂದು ದೊಡ್ಡ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ಮೇಯ್ನ್ ಕಾರಣ ಸರ್ವೋತ್ತಮ ಶೆಟ್ಟರು ಮತ್ತು ನಮ್ಮ ಕೋರ್ ಕಮಿಟಿ ಎಲ್ಲ ಸದಸ್ಯರಿಗೆ ಈ ಸಮಯದಲ್ಲಿ ನಮ್ಮನ್ನು ಆದೇಶ ನನ್ನನ್ನೇ ಉಪಾಧ್ಯಕ್ಷ ಆಗಬೇಕಂತ ಹೇಳಿದಂಥ ನಮ್ಮ ದೇವೇಶ್ ಆಳನ್ನು ನಮ್ಮ ನೆನೆಸುತ್ತಾ, ನಮ್ಮ ಮುಂದಿನ ಈ 2 ವರ್ಷ ಕಾಲ ಸರ್ವೋತ್ತಮಣ್ಣವರು ಹೇಳಿದ್ದಾರೆ, ನೀವೆಲ್ಲರೂ ನಮ್ಮೊಟ್ಟಿಗಿದ್ದೀರಿ. ನಾವು ಒಂದು ಎರಡು ಕಪಲ್ ಜಾಸ್ತಿ ಇಟ್ಟಿದ್ದೇವೆ, ಯಾಕಂದರೆ ಕೆಲವರು ಯಾರು ಹೋಗ್ಬೋದು ಅಥವಾ ಏನಾದರೂ ಅನಾನುಕೂಲ ಆಗ್ತಂತ 2 ಕಪಲ್ ಜಾಸ್ತಿ ಇಟ್ಕೊಂಡಿದ್ದೇವೆ. ಮತ್ತು ಮುಂದೆ ನಮ್ಮ ಮಾಡುವಂಥ ಪ್ರೋಗ್ರಾಮ್ಗಳಿಗೆ ನಾವು ಬೇರೆ ಬೇರೆ ಸಬ್ ಕಮಿಟಿಯನ್ನು ಮಾಡಿ ನಾವು ಬೊಂಬೈ ಮಾದರಿಯಲ್ಲಿ ಅಥವಾ ಮಂಗಳೂರಿನ ಮಾದರಿಯಲ್ಲಿ ಅಥವಾ ಉಡುಪಿ ಮಾದರಿಯಲ್ಲಿ ನಾವು ಮುಂದೆ ಹೋಗೋಣ. ಆಮೇಲೆ ಇನ್ನೂ ಆದಷ್ಟು ಜನ ನಾವು ರಿಜಿಸ್ಟ್ರೇಷನ್ ಮಾಡಲಿಕ್ಕೆಲ್ಲ ಇದೆ, ಅದೆಲ್ಲ ಮತ್ತೆ ಕಮಿಟಿಯಲ್ಲಿ ಮೀಟ್ ಮಾತಾಡೋಣ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದೆ ಆ ದೇವರಲ್ಲಿ ನಾನು ಇಷ್ಟೇ ಕೇಳ್ತೇನೆ. ನನ್ನ ಈ ಅವಕಾಶದಲ್ಲಿ UAE ಬಂಟರು ಒಂದು ಎಂಥ ನಾವು ದೊಡ್ಡ ಮಟ್ಟದಲ್ಲಿ ಇದ್ದೇವೆ ಅಂತ ತೋರಿಸಿ ಕೊಡಬೇಕು ಅಂತ ನಿಮ್ಮೆಲ್ಲರ ಸಹಕಾರ ಬೇಕಂತ ಹೇಳಿ ಇನ್ನೊಮ್ಮೆ ಸರ್ವೋತ್ತಮಣ್ಣ ಆ ದೇವರ ನಟ್ಟದ್ದು ನನ್ನ ಪಾತ್ರದಿಂದ ಮುಗಿಸುವೆ. ಜೈ ಹಿಂದ್, ಜೈ Bunts.
First of all, I thank Sarvottamanna. It was a very good speech given by you, and we assure you that this Bunts Sangha will go strength by strength in form, I don't know, in finite years or something. And again, the leadership, the new leadership has come, right? And he's so energetic. And I think we will look up to him to show that way to fulfill your dreams actually, right? And we are all here to support. And I would request the organizing committee as well as the advisory committee that we all work together selflessly and no selfishness to make our name as an individual to be famous worldwide. It is UAE Bunts actually should be famed all over the world. And I thank you, organizing committee, to be here and the advisory committee. And we, again, we promise you, Sarvottamanna, that and you don't have to worry, as you have taken the leadership up for 43 years, right? And we'll make sure that UAE Bunts will become more stronger and stronger. Huh? Yeah, exactly. But it is not that, you know, Sarvottamanna has left us. He'll be as a patron, and we'll always look up to him for advices. Thank you, Sarvottamanna. Thank you, everybody, for coming here and making this occasion a memorable one. Thank you.